ಸರಣಿ ಭ್ರಷ್ಟಾಚಾರದಲ್ಲಿ ಈ ಸರ್ಕಾರ ತುಂಬಿದೆ. ಎಷ್ಟು ನಮಗೆ ಶಕ್ತಿ ಮೀರಿ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇನೆ. ಈಗಾಗಲೇ ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡಿದೆ. ನಾಳೆ ಬೆಳಗ್ಗೆಯಿಂದ ನಮ್ಮದು ಬೆಂಗಳೂರಿನಿಂದ ಮೈಸೂರಿನವರೆಗೆ ಎಂಟು ದಿನಗಳ ಕಾಲ ಪಾದಯಾತ್ರೆ ಪ್ರಾರಂಭ ಆಗ್ತಾ ಇದೆ. ದಲಿತ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ. ವೈನ್ ಸ್ಟೋರ್ಗಳಿಗೂ ಹಾಕಿಬಿಟ್ಟಿದ್ದಾರೆ ದುಡ್ಡು, ಚಿನ್ನದ ಅಂಗಡಿಗೂ ದುಡ್ಡು ಹಾಕ್ಬಿಟ್ಟಿದ್ದಾರೆ. ನುಂಗಣ್ಣ ಮಾಡಿದ್ದು ಭವಿಷ್ಯ ಈ ಸಿದ್ದರಾಮಯ್ಯನವರ ಸರ್ಕಾರ, congress ಸರ್ಕಾರ. ಸಿದ್ದರಾಮಯ್ಯನವರಿಗೆ ಈಗಲೂ ಕೂಡ ಆ ಪಾಪ ಪ್ರಜ್ಞೆನೇ ಬಂದಿಲ್ಲ. ದಲಿತರಿಗೆ ನಾನು ಈ ರೀತಿ ಅನ್ಯಾಯ ಮಾಡ್ತಿದ್ದೀನಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಇನ್ನೇನು ಸದ್ಯದಲ್ಲೇ ನಿರ್ಗಮಿಸ್ತಕ್ಕಂಥವ್ರಿದ್ದಾರೆ. ಪಾದಯಾತ್ರೆ ಪ್ರಾರಂಭವಾಗಿ ನಾವು ವಾಪಸ್ ಬರೋಷ್ಟೊತ್ತಿಗೆ ಮುಖ್ಯಮಂತ್ರಿಗಳು ನಾ ಕಾಣಿಯಾಗಿರ್ತಾರೆ, ಈ ಸರ್ಕಾರವೂ ಭವಿಷ್ಯ ಕಾಣಿಯಾಗಿರ್ತದೆ ಅಂತ. B J P Janata Dal ಒಂದೇ ಪಕ್ಷ ಅಲ್ಲ. ನನ್ನ ಪಕ್ಷ ನಾನು ಕಟ್ಟಬೇಕು, ಅವ್ರ ಪಕ್ಷ ಅವ್ರು ಕಟ್ಟಬೇಕು. ಸಂವಿಧಾನ ಕೊಲೆ ಮಾಡಿದ Congress B J P ಕೊಲೆ ಮಾಡ್ತದೆ ಅಂತ ಹೆಂಗೆ ಹೇಳ್ತಾರೆ ಅವರು? ಸಂವಿಧಾನದ ಕೊಲೆ ಮಾಡಿದ್ದು ಯಾರು? ಇಂದಿರಾ ಗಾಂಧಿ. ಅಂಬೇಡ್ಕರ್ ಆಶಯಗಳನ್ನು ಎತ್ತಿ ಹಿಡಿದಿದ್ದಾರೆ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಆಯ್ಕೆಯಾಗಿದ್ದಾರೆ.
ಅದು ನಿಮ್ಮೆಲ್ಲರ ಆಶೀರ್ವಾದ, ಈ ಜಿಲ್ಲೆಯ ಎಲ್ಲ ನನ್ನ ಬಂಧುಗಳ ಆಶೀರ್ವಾದ, ಭಾರತೀಯ ಜನತಾ ಪಕ್ಷದ ಮುಖಂಡತ್ವ ಸೊ ನನ್ನನ್ನು ಗುರುತಿಸಿ ನನಗೊಂದು ದೊಡ್ಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದು ರಾಜ್ಯದ ಜನರಿಗೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಅಂತ ನಾನು ಭಾವಿಸ್ತೇನೆ. ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಈ KOLAR ಜಿಲ್ಲೆಯ ಜಿಲ್ಲೆಯಿಂದ ನಾನು ಆಯ್ಕೆ ಆಗಿರ್ತಕ್ಕಂಥದ್ದು ಎಮ್ ಎಲ್ ಸಿ ಆಗಿ ಕೂಡ ಇದು ನನ್ನ ಜಿಲ್ಲೆ. ಆದ್ದರಿಂದ ಜಿಲ್ಲೆಗೆ ಬಹುಮಾನವಾಗಿ ನನ್ನನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ನನ್ನ ಅನಿಸಿಕೆ.
ಎಲ್ಲ ನನ್ನ ಮುಖಂಡರುಗಳು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರೋ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರುಗಳು, ಮಾಜಿ ಸಂಸದರು, ಎಲ್ಲ ಅನೇಕ ಬಂಧುಗಳು ಇಲ್ಲಿ ಸೇರಿದ್ದಾರೆ. ಸೊ ಇವರೆಲ್ಲರ ಒಂದು ಸಹಕಾರ ಇದರಿಂದ ನನ್ನನ್ನು ಭಾರತೀಯ ಜನತಾ ಪಕ್ಷದ ಮುಖಂಡತ್ವ ಗುರುತಿಸಿದೆ. ಇವರಿಗೂ ಧನ್ಯವಾದಗಳು ಮತ್ತು ಅಲ್ಲಿಯ ಎಲ್ಲ ನನ್ನ ಮುಖಂಡರುಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ಸರ್, ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರಾಗಿ ನಿಮ್ಮ ಸರ್ಕಾರದ ಮೇಲೆ ನಿಮ್ಮ ಸವಾಲುಗಳೇನಿದೆ?
ನೋಡಿ, ಒಂದು ನಿಯಮಿತ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಸರ್ಕಾರ ತನ್ನ ಅಧಿಕಾರವನ್ನು ಚಲಾಯಿಸ್ತದೆ. ಅದು ಮಾಡ್ತಕ್ಕಂಥ ತಪ್ಪುಗಳನ್ನು ತಿದ್ದಿ ಸರಿದಾರಿಗೆ ತರ್ತಕ್ಕಂಥದ್ದು, ಜನರಿಗೆ ಅನ್ಯಾಯ ಆದಾಗ ಅದನ್ನು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು, ನಾವು ಗಮನಕ್ಕೆ ತಂದಾಗಲೂ ಅದನ್ನು ಅವರು ತಿದ್ಕೊಳ್ಳಿಲ್ಲ ಅಂತಂದರೆ ಹೋರಾಟದ ಮೂಲಕ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು, ಹೀಗೆ ಹಲವಾರು ಜವಾಬ್ದಾರಿಯ ಒಂದು ಕೆಲಸ ಇದು ಅಂತ ನಾನು ಭಾವಿಸಿದ್ದೇನೆ. ಇದು ಅಧಿಕಾರ ಅಲ್ಲ, ಇದೊಂದು ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ನಿಭಾಯಿಸ್ತಕ್ಕಂಥ ಕೆಲಸವನ್ನು ನನ್ನ ಪಕ್ಷದ ಮುಖಂಡರು ನನಗೆ ಕೊಟ್ಟಿದ್ದಾರೆ. ನನಗೆ ಭರವಸೆ ಇದೆ, ಅದು ಎಂಥ ಸರ್ಕಾರವೇ ಆಗಿರಲಿ, ಅದು ಮಾಡುವ ತಪ್ಪುಗಳಿಗೆ ನಾವು ಉತ್ತರ ಕೊಡ್ತಕ್ಕಂಥದ್ದು, ಸರಿದಾರಿಗೆ ತರಲಿಕ್ಕೆ ಚಾಟಿ ಬೀಸ್ತಕ್ಕಂಥದ್ದು, ಕಿವಿ ಹಿಂಡಿ ತರಬೇಕಾ, ಈಗ ಈ ರೀತಿಯ ಎಲ್ಲ ಚಟುವಟಿಕೆಗಳನ್ನು ಕೂಡ ನಾವು ಮಾಡಬೇಕಾಗ್ತದೆ. ಸರ್ಕಾರ ಇದ್ದರೆ ಮೂವತ್ತ್ನಾಲ್ಕು ಡಿಪಾರ್ಟ್ಮೆಂಟ್ಗಳಿಗೂ ಒಂದೊಂದು ಇವರು ಇರ್ತಾರೆ, ಮಂತ್ರಿಗಳಿರ್ತಾರೆ. ಆದರೆ ನಮಗೆ ಆ ರೀತಿ ವ್ಯವಸ್ಥೆ ಇಲ್ಲ. ವಿರೋಧ ಪಕ್ಷದ ನಾಯಕರು ಆದ ತಕ್ಷಣ ಅದು ಮೇಲ್ಮನೆ ಇರ್ಬೋದು, ತಳಮನೆ ಇರ್ಬೋದು, ಎರಡೂ ಕಡೆ ನಮ್ಮ ಜವಾಬ್ದಾರಿ ಏನಂದರೆ ಮೂವತ್ತ್ನಾಲ್ಕು ಮಂತ್ರಿಗಳ ಆ ಜವಾಬ್ದಾರಿಗಳೇನಿದೆಯೋ ಅವರೆಲ್ಲರ ಮೇಲೂ ಕಣ್ಣಿಡ್ತಕ್ಕಂಥ ಜವಾಬ್ದಾರಿ ನಮ್ಮದಿದೆ. ಅದರಿಂದ ಎಷ್ಟು ನಮಗೆ ಶಕ್ತಿ ಮೀರಿ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇನೆ.
ಸರ್, ಈಗಾಗಲೇ ನಿಮಗೆ ಹಗರಣಗಳ, ಸರ್ಕಾರದ ಹಗರಣಗಳ ಸುರಿಮಳೆ ಅಂತ ಮೋಡ ಹಗರಣ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಅದನ್ನ ಯಾವ ರೀತಿ ಜನತೆಗೆ ನೀವು ನ್ಯಾಯ ಒದಗಿಸ್ಕೊಡ್ತೀರಿ?
ಈಗಾಗಲೇ ನೀವು ಗಮನಿಸಿದ್ದೀರಿ ಅಂತ ಕಾಣ್ತದೆ. ನಾಳೆ ಬೆಳಗ್ಗೆಯಿಂದ ನಮ್ಮದು ಬೆಂಗಳೂರಿನಿಂದ ಮೈಸೂರಿನವರೆಗೆ ಎಂಟು ದಿನಗಳ ಕಾಲ ಪಾದಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಸರಣಿ ಭ್ರಷ್ಟಾಚಾರದಲ್ಲಿ ಈ ಸರ್ಕಾರ ತುಂಬಿದೆ. ಈಗಾಗಲೇ ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡಿದೆ, ಸ್ವಜನ ಪಕ್ಷಪಾತ ಮಾಡಿದೆ, ದಲಿತ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ, ಎಲ್ಲ ಬಡವರನ್ನು ಇವತ್ತು ವಂಚಿಸಿದೆ. ಈ ಎಲ್ಲವನ್ನು ತೆಗೆದುಕೊಂಡು ಸಾಲು ಸಾಲು ಹಗರಣಗಳ ಪಟ್ಟಿ ಇದೆ.
ಒಂದು S C P S T T S ಪಿಯಲ್ಲಿ ಹಣ ದುರುಪಯೋಗಪಡಿಸಿದ್ದು, ಇಪ್ಪತ್ತೈದು ಸಾವಿರ ಕೋಟಿ ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, ನೂರ ಎಂಬತ್ತೇಳು ಕೋಟಿಯನ್ನು ಖಜಾನೆಯಿಂದ ತಮ್ಮ ಖಾತೆಗಳಿಗೆ ಹಾಕಿ ಅದನ್ನು ಗುಳುಂ ಮಾಡಿರ್ತಕ್ಕಂಥದ್ದು, ವೈನ್ ಸ್ಟೋರ್ಗಳಿಗೂ ಹಾಕಿಬಿಟ್ಟಿದ್ದಾರೆ ದುಡ್ಡು, ಚಿನ್ನದ ಅಂಗಡಿಗೂ ದುಡ್ಡು ಹಾಕ್ಬಿಟ್ಟಿದ್ದಾರೆ. ಅಂದರೆ ಖಜಾನೆ ಇನ್ನು ಮೊದಲೆಲ್ಲ ಏನು ಮಾಡ್ತಿದ್ರು, ಯಾವುದಾದ್ರೂ ಕಾಂಟ್ರಾಕ್ಟು ಏನಾದರೂ ಕೊಟ್ಟು ಅವರಿಂದ ಒಂದೆರಡು ಪರ್ಸೆಂಟ್ ಮೂರು ಪರ್ಸೆಂಟ್ ತಿಂದಿರೋರು ಇದನ್ನು ಕೇಳಿದ್ವಿ ನಾವು. ಈ ಥರ ಸರ್ಕಾರ ಖಜಾನೆ ಹಣ ಖಾತೆಗಳಿಗೆ ಜಮೆ ಮಾಡಿಸಿ ಅಲ್ಲಿಂದ ವಿತ್ಡ್ರಾ ಮಾಡಿ ನುಂಗಣ್ಣ ಮಾಡಿದ್ದು ಭವಿಷ್ಯ ಈ ಸಿದ್ದರಾಮಯ್ಯನವರ ಸರ್ಕಾರ, congress ಸರ್ಕಾರ. ಸಿದ್ದರಾಮಯ್ಯನವರಿಗೆ ಈಗಲೂ ಕೂಡ ಆ ಪಾಪ ಪ್ರಜ್ಞೆನೇ ಬಂದಿಲ್ಲ. ದಲಿತರಿಗೆ ನಾನು ಈ ರೀತಿ ಅನ್ಯಾಯ ಮಾಡ್ತಿದ್ದೀನಲ್ಲ, ಇದು ಮಾಡಬಾರ್ದಾಗಿತ್ತು ಅಂತ ಅನಿಸೇ ಇಲ್ಲ ಅವರಿಗೆ. ಅಂದರೆ ಇವರು ಪಾಪ ಪ್ರಜ್ಞೆಯೂ ಇಲ್ಲದಂಥ, ಇವರು ಮಾನವೀಯತೆಯೇ ಇಲ್ಲದಂತಹ ಜನ ಇವರು. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಇನ್ನೇನು ಸದ್ಯದಲ್ಲೇ ನಿರ್ಗಮಿಸ್ತಕ್ಕಂಥವ್ರಿದ್ದಾರೆ. ನಮ್ಮ ಏನು ಪಾದಯಾತ್ರೆ ನಾಳೆಯಿಂದ ಪ್ರಾರಂಭ ಆಗ್ತಿದೆ. ಪಾದಯಾತ್ರೆ ಪ್ರಾರಂಭವಾಗಿ ನಾವು ವಾಪಸ್ ಬರೋಷ್ಟೊತ್ತಿಗೆ ಮುಖ್ಯಮಂತ್ರಿಗಳು ನಾ ಕಾಣಿಯಾಗಿರ್ತಾರೆ, ಈ ಸರ್ಕಾರವೂ ಭವಿಷ್ಯ ಕಾಣಿಯಾಗಿರ್ತದೆ ಅಂತ ನನಗೆ ನನ್ನ ಅನಿಸಿಕೆ ಇದೆ.
ಸರಿ, ನಿಮ್ಮ ಪಾದಯಾತ್ರೆಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಮೈತ್ರಿ ಸರ್ಕಾರದ ಅಪಸ್ವರ ಕೇಳಿ ಬರ್ತಾ ಇದೆ.
ಅಪಸ್ವರ ಅಲ್ಲ, ಇದೊಂದು ರೀತಿಯ ಕ್ರೆಡಿಟ್ ಕ್ಲೈಮ್. ನನ್ನ ಪಾಲೆಷ್ಟು ನಿನ್ನ ಪಾಲೆಷ್ಟು ಅಂತಕ್ಕಂಥದ್ದು ಸಹಜವಾಗಿ ಬರ್ತದೆ. ಬಿ ಜೆ ಪಿ ಜನತಾದಳ ಒಂದೇ ಪಕ್ಷ ಅಲ್ಲ, ಎರಡೂ ಕೂಡ ಎರಡು ಪಕ್ಷ. ನಾವು ದೇಶದ ಸುಭದ್ರತೆ ಮತ್ತು ದೇಶದ ಹಿತದೃಷ್ಟಿಯಿಂದ ಎರಡೂ ಪಕ್ಷಗಳು ಎನ್ ಡಿ ಎ ಅಡಿಯಲ್ಲಿ ಒಂದಾಗಿ ಹೋಗಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ವಿ. ಚುನಾವಣೆಯಲ್ಲಿ ಒಟ್ಟಿಗೆ ಹೋಗಿದ್ದೀವಿ, ಒಟ್ಟಿಗೆ ಚುನಾವಣೆ ಮಾಡಿದ್ದೇವೆ. ಅದಾದ ನಂತರವೂ ಕೂಡ ಜನತಾದಳ ಅನ್ನೋದು ಅದು ಸಪ್ರೇಟೇ, ಬಿ ಜೆ ಪಿ ಅನ್ನೋದು ಕೂಡ ಸಪ್ರೇಟೇ. ಆದರೆ ನಮ್ಮನ್ನೆಲ್ಲೋ ಕಡೆಗಣಿಸ್ತಿದ್ದೀರಿ ಅನ್ನೋ ಭಾವನೆ ಅವ್ರಿಗೆ ಬಂದಿದೆ. ನನ್ನ ಪಕ್ಷ ನಾನು ಕಟ್ಟಬೇಕು, ಅವ್ರ ಪಕ್ಷ ಅವ್ರು ಕಟ್ಟಬೇಕು. ಆದರೆ ನಾವು ಕೂಡ ಸೌಜನ್ಯಕ್ಕಾಗಿ ಅವ್ರನ್ನ ಬಿಟ್ಟು ಬಿಡಬಾರ್ದು ಅನ್ನೋ ಕಾರಣಕ್ಕೆ ಅವ್ರ ಗಮನಕ್ಕೆ ತಂದ್ವಿ. ಅದಾದ ನಂತರ ಅಪಸ್ವರಗಳು ಸ್ವಲ್ಪ ಅಲ್ಲಿ ಇಲ್ಲಿ ಬಂದು ಕೇಳಿ ಬಂದವು. ನಾವು ಅವರಿಗೆ ಕಾರಣ ಏನು, ನಾವು ಮಾಡ್ತಾ ಇರೋದು ಯಾಕೆ ಮಾಡಬೇಕು ಅನ್ನೋದನ್ನು ಹೇಳಿದ ಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ, ಈಗ ನಮ್ಮ ಜೊತೆಯಲ್ಲಿ ಬರ್ತಾ ಇದ್ದಾರೆ.
ಇತ್ತೀಚೆಗೆ ನಡೆದ ವಿಧಾನಸಭೆ ಇರ್ಬೋದು, ಲೋಕಸಭೆ ಚುನಾವಣೆ ಇರ್ಬೋದು, ಸಂವಿಧಾನ ಬದಲಿಸುತ್ತೆ BJP ಅಂತ ಯಥೇಚ್ಛವಾಗಿ ಇದು ಮಾಡಿ ದಲಿತರನ್ನ ಎಷ್ಟೇ ಎಷ್ಟೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನ ಬೇರ್ಪಡಿಸಿದ್ರು. ಇದ್ರ ಬಗ್ಗೆ ತಾವು ನಿಲುವೇನು?
ನೋಡಿ, ಕೊಲೆ ಮಾಡಿದ ವ್ಯಕ್ತಿ ಒಬ್ಬನಾಗಿದ್ದರೆ ಕೊಲೆ ಇನ್ನೊಬ್ಬನು ಮಾಡ್ತಾನೆ ಅಂತ ಹೇಳೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಅಗಾಂತಕಾರಿ ಯಾವುದೂ ಇಲ್ಲ. ಸಂವಿಧಾನ ಕೊಲೆ ಮಾಡಿದ Congress ಬಿ ಜೆ ಪಿ ಕೊಲೆ ಮಾಡ್ತದೆ ಅಂತ ಹೆಂಗೆ ಹೇಳ್ತಾರೆ ಅವರು? ನಾಚಿಕೆ ಆಗ್ಬೇಕಲ್ವಾ? ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರು ಜನ ಮರ್ತು ಬಿಟ್ಟಿದ್ದಾರ? ಈ ದೇಶಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದು ಯಾರು? ಸಂವಿಧಾನದ ಕೊಲೆ ಮಾಡಿದ್ದು ಯಾರು? ಇಂದಿರಾ ಗಾಂಧಿ, congress ಪಕ್ಷ. ಇವತ್ತು ಬಿ ಜೆ ಪಿ ಮಾಡ್ತದೆ ಮಾಡ್ತದೆ ಅಂತ ಏನು ನಿಮಗೆ ಯಾವುದು ಖಾತ್ರಿ ಇದೆ? ಮಾಡಿದ್ರ ಎಲ್ಲಾದರೂ? ಯಾವುದೇ ಸಂದರ್ಭದಲ್ಲೂ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಚ್ಯುತಿ ಬರದ ರೀತಿಯಲ್ಲಿ ಸಂವಿಧಾನಕ್ಕೆ ಎಲ್ಲಿ ಒಂದು ಅಂಶ ಚ್ಯುತಿ ಬರದಂತೆ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದಾರೆ. ಅಂಬೇಡ್ಕರ್ ಆಶಯಗಳನ್ನು ಎತ್ತಿ ಹಿಡಿದಿದ್ದಾರೆ. ದಲಿತರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಷ್ಟು ಇದಕ್ಕೆ ನಾನೇ ಸಾಕ್ಷಿ ಇವತ್ತಿನ ದಿವಸ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಒಬ್ಬ ದಲಿತ ಸಮುದಾಯದಿಂದ ಬಂದ ನನ್ನಂಥ ಸಾಮಾನ್ಯ ಮನುಷ್ಯನನ್ನು ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡ್ತದೆ. ನಿಮ್ಮಲ್ಲಿ ಆ ಯೋಗ್ಯತೆ ಇದೆಯಾ? ಬರೀ ಎರಡು ಮೂರು ಕುಟುಂಬಗಳನ್ನು ಬಿಟ್ಟರೆ ನಿಮ್ಗೆ ಯಾರೂ ಕಾಣೋದಿಲ್ಲ. ಅವ್ರನ್ನೇ ತೋರಿಸ್ಕೊಂಡು ದಲಿತರನ್ನು ವಂಚಿಸಿ ಅವರ ಮತ ಪಡೆದು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಾವ ಜನಾಂಗ ಅವರನ್ನು ನಂಬಿದ್ರೋ ಮುಖ್ಯಮಂತ್ರಿಗಳನ್ನು, congress ಪಕ್ಷನ, ಆ ಜನಾಂಗದ ಚರ್ಮ ತೆಗೆದು ಚಪ್ಪಲಿ ಮಾಡ್ಕೊಂಡು ಇವತ್ತು ಮಜಾ ಮಾಡ್ತಿದ್ದೀರಿ ನೀವು. ಇದಕ್ಕೆ ನಾಚಿಕೆ ಆಗ್ಬೇಕಲ್ವಾ ನಿಮಗೆ? ಬೇರೆಯವರ ಮೇಲೆ ದೂಷಣೆ ಮಾಡೋದಕ್ಕೆ ಮುಂಚೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ದಲಿತ ವಿರೋಧಿಗಳು Congress ಮತ್ತು ಸಿದ್ದರಾಮಯ್ಯ, ಬೇರೆ ಯಾರೂ ಅಲ್ಲ. ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತಾಡ್ಬೇಕಂತಂದ್ರೆ ಸ್ವಲ್ಪ ಅಲ್ಲಿ ಬಿಗಿ ಹಿಡಿದು ಮಾತಾಡ್ಬೇಕು. ಅವರು ನಾಲ್ಗೆಯನ್ನು ಹದ್ದು ಬಸ್ನಲ್ಲಿ ಇಟ್ಕೊಳ್ಬೇಕು. ಯಾಕೆ ಅಂತಂದರೆ ಸುಳ್ಳುಗಳು ತುಂಬ ದಿವಸ ನಡೆಯೋದಿಲ್ಲ ನಿಮ್ಮದು ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ಅವರಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಸರ್, ಇದೇ ರೀತಿ ಇವತ್ತೊಂದು ಪತ್ರಿಕಾ ಇದಾಗಿದೆ, ಮೊನ್ನೆ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಏನು ಮಾದಿಗ ದಂಡೋರದಕ್ಕೆ ಒಂದು ಒಳ್ಳೆ ಸುದಿನ ಅಂತ ಅವರು ಒಂದು.
ಬಹಳ ಸಂತೋಷದ ದಿನ ನಿನ್ನೆ. ನಮ್ಮ ಸರ್ಕಾರ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಿಬಿಟ್ವಿ, ತೀರ್ಮಾನ ತಗೊಂಡಿದ್ದಾಯಿತು. ನಾವು ಜನರಿಗೆ ಒಳ ಮೀಸಲಾತಿಯ ಅವಶ್ಯಕತೆ ಇದೆ, ಬಹುದಿನಗಳ ಬೇಡಿಕೆ ಹೋರಾಟ ನಡೀತಾ ಇತ್ತು, ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು, ನಮ್ಮ ಸರ್ಕಾರ ಕೊಡ್ತು. ಆದರೆ ನಾವು ಕಣ್ಣೊರೆಸುವ ತಂತ್ರಗಾರಿಕೆ ಮಾಡೋದಿಲ್ಲ. Congress ನವರು ಕೇವಲ ಒಂದು ಕಮಿಷನ್ ನೇಮಕ ಮಾಡ್ತಾರೆ, ಆದರೆ ಒಳ ಮೀಸಲಾತಿ ಕೊಡಲಿಕ್ಕೆ ಅವರಿಗೆ ಬದ್ಧತೆಯೇ ಇರಲಿಲ್ಲ. ಎಷ್ಟು ಸಾರಿ ವರದಿ ಬಂದರೂ ಕೂಡ ಅದನ್ನು ಕೋಲ್ಡ್ ಸ್ಟೋರೇಜ್ನಲ್ಲೇ ಇಟ್ಕೊಂಡು ಕುಳಿತಿದ್ರು. ನಾವು ಅನೌನ್ಸ್ ಮಾಡಿದ್ರು ಕೂಡ ಇಲ್ಲ, ಇದು ಊರ್ಜಿತ ಆಗೋದಿಲ್ಲ, ಇದು ಇದು ನಡೆಯೋದೇ ಇಲ್ಲ, ಇದು ಮಾಡಿದ್ದೇ ತಪ್ಪು ಅಂತ ಹೇಳಿದರು. ಇವತ್ತು ಕೋರ್ಟ್ ಆದೇಶನೇ ನಮ್ಮ ಪರವಾಗಿ ಬಂತು. ಅದರಿಂದ ನಾವು ಮಾಡಿದ್ದು ಸರಿ ಇದೆ ಅಂತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗಿದೆ. ಈಗ ಈಗ ನೆಪ ಹೇಳಕ್ಕೆ ಶುರು ಮಾಡಿದ್ದಾರೆ. ನಾವು ಕೂಡ ರೆಕಮೆಂಡ್ ಮಾಡಿದ್ವಿ. ಯಾರಿಗೆ ಮಾಡಿ ಮಾಡಿದ್ರಿ ನೀವು ರೆಕಮೆಂಡು? ಯಾರಿಗೆ? ಸೋನಿಯಾ ಗಾಂಧಿಗೆ ಮಾಡಿದ್ರಾ? ರಾಹುಲ್ ಗಾಂಧಿಗೆ ಮಾಡಿದ್ರ? ಈ ನಿಮ್ಮ ಈ ಈ ಕಳ್ಳಾಟ ಇನ್ನು ಮುಂದೆ ಜನರ ಮುಂದೆ ನಡೆಯೋದಿಲ್ಲ. ಏನಿದ್ರೂ ಭಾರತೀಯ ಜನತಾ ಪಕ್ಷ ಬದ್ಧತೆಯಿಂದ ತಮ್ಮ ಕೆಲಸವನ್ನು ಮಾಡಿದೆ. ಜನರಿಗೆ ಇದರ ಅರಿವಿದೆ. ಜನ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅನ್ನೋ ತೀರ್ಮಾನ ಮಾಡ್ತಾರೆ.
ಕೊನೆಯದ ಕೊನೆ ಪಕ್ಷ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆ ಮೈತ್ರಿಯಲ್ಲಿ ಒಂದ್ ಸ್ವಲ್ಪ ಇದಿದೆ, ಆ ಕಾರ್ಯಕ್ರಮಕ್ಕೆ ಹೋಗೋದಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿಲ್ಲ ನಿಮ್ಮನ್ನು ಕರೆದಿಲ್ಲ, ಇದನ್ನು ಯಾವ್ದೇ ರೀತಿ ಸರಿಪಡಿಸ್ತೀರ?
ನೋಡಿ, ಭಾರತೀಯ ಜನತಾ ಪಕ್ಷ ಇಡೀ ಪ್ರಪಂಚದಲ್ಲೇ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಹುದೊಡ್ಡ ಪಕ್ಷ. ಸಣ್ಣ ಪುಟ್ಟ ದೋಷಗಳು ಆಗ್ತಕ್ಕಂಥದ್ದು ಸಹಜ. ಅದರಲ್ಲೂ ಕೂಡ ಒಂದು ಪಕ್ಷದ ಜೊತೆ ನಾವು ಸೇರಿದಾಗ ಇಂಥ ಸಮಸ್ಯೆಗಳು ಅಲ್ಲಲ್ಲಿ ಕಂಡು ಬರ್ತವೆ. ಈಗ ನಾನು ಕೋಲಾರಕ್ಕೆ ಬಂದಿದ್ದೇನೆ. ಕೋಲಾರದಲ್ಲಿ ನನ್ನ ಬಂಧುಗಳು ಬಹಳಷ್ಟು ಇದ್ದಾರೆ. ನನ್ನನ್ನು ನನ್ನನ್ನು ಬೆಂಬಲಿಸ್ತಕ್ಕಂಥ ಜನ ಇದ್ದಾರೆ. ನಾನು ಎಲ್ಲರಿಗೂ ಕೂಡ ನಾನು ಬರ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಸಾಧ್ಯ ಆಯಿತಾ? ಆಗೋದಿಲ್ಲ. ಏನಾಗುತ್ತೆ, ಯಾರಿಗೋ ಈಗ ಅಧ್ಯಕ್ಷರು ನಿನ್ನೆ ಅವರಿಗೆ ಫೋನ್ ಮಾಡಿ ಹೇಳಿದೆ, ಸ್ವಾಮಿ ದಯವಿಟ್ಟು ಎಲ್ರಿಗೂ ತಿಳಿಸ್ಬಿಡಿ ನಾನು ಬರ್ತಾ ಇದ್ದೀನಿ. ಯಾಕಂದರೆ ನನಗೆ ಅಷ್ಟು ಸಮಯ ಇರಲ್ಲ. ಈಗ ಯಾರಿಗೋ ಮೆಸೇಜ್ ಸಿಕ್ಕಿರಲ್ಲ, ಏನೋ ನಾರಾಯಣ ಸ್ವಾಮಣ್ಣ ನಮ್ಗೆ ಹೇಳಿದಿರ ಬಂದವನೇ ಅಂದ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗ್ತದೆ? ಹಾಗೆ ಈ ಪಕ್ಷದ ವ್ಯವಸ್ಥೆಯು ಹಾಗೆ. ನಾವು ಇನ್ನೊಂದು ಪಕ್ಷದ ಜೊತೆಯಲ್ಲಿ ಸೇರಿ ಕೆಲಸ ಮಾಡುವಾಗ ಸ್ವಲ್ಪ ನನಗೆ ಗೊತ್ತಾಗಲಿಲ್ಲ, ನನಗೆ ಯಾರೋ ಹೇಳಲಿಲ್ಲ, ಇದು ಬರ್ತಕ್ಕಂಥದ್ದು ಸಹಜ. ಆದರೆ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿರ್ತಕ್ಕಂಥ ನಮ್ಮ ಪಕ್ಷದವರು ಗೊಂದಲಕ್ಕೂ ಬೀಳೋದಿಲ್ಲ. ಈ ರೀತಿ ಮೆಸೇಜ್ ಸಿಕ್ಕಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ನನ್ನ ಪಾರ್ಟಿ ತಾನೇ, ನಮ್ಮ ಎಲ್ಲ ಸೇರಿ ಕೆಲಸ ಮಾಡೋಣ ಅಂತ ಮಾಡ್ತಾರೆ. ಅದರಲ್ಲಿ ಯಾವುದು ಗೊಂದಲ ಇಲ್ಲ.
ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹೇಗೆ ನಡೀತಾ ಇದೆ ಸರ್?
ಭಾಳ ಚೆನ್ನಾಗಿ ನಡೀತಾ ಇದೆ. ಅವರೊಬ್ಬ ಯುವ ನಾಯಕರು. ಎಲ್ಲ ಯುವಕರು ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಪುಳಕಿತರಾಗಿದ್ದಾರೆ. ಅವರ ನಾಯಕತ್ವಕ್ಕೆ ಬೆಲೆ ಕೊಟ್ಟಿದ್ದಾರೆ. ಅದಾದ ನಂತರ ಇವತ್ತು ಚುನಾವಣೆಯಲ್ಲೂ ಕೂಡ ಅದಕ್ಕೆ ಸರಿಯಾದ ಉತ್ತರ ಸಿಕ್ಕಿದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಇನ್ನೂ ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ದಲಿತ ಸಮುದಾಯ ಈ ಸಾರಿ ಸಂಪೂರ್ಣವಾಗಿ ಬಿ ಜೆ ಪಿಯ ಪರವಾಗಿ ನಿಲ್ತದೆ ರಾಜ್ಯದಲ್ಲಿ. ನನಗನ್ನಿಸ್ತದೆ ಇವತ್ತೇ ಚುನಾವಣೆ ಆದರೂ ಕೂಡ ನೂರ ಐವತ್ತರಿಂದ ನೂರ ಅರವತ್ತು ಸ್ಥಾನಗಳು ನೇರವಾಗಿ ಗೆಲ್ತೇವೆ. ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕುಳ್ತೇವೆ.
ಗ್ಯಾರಂಟಿಗಳ ವಿಚಾರವಾಗಿ
ಗ್ಯಾರಂಟಿ ಗ್ಯಾರಂಟಿಗಳು ಅವ್ರಿಗೆ ಗ್ಯಾರಂಟಿ ಇಲ್ಲ, ಕೊಟ್ಟಿರೋರಿಗೆ ಗ್ಯಾರಂಟಿ ಇಲ್ಲ. ಆ ಗ್ಯಾರಂಟಿಗಳಿಗೆ ನಮ್ಮ ಹಣನ ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಕೊಡ್ತೀನಿ ಅಂತ ಸುಳ್ಳು ಹೇಳಿದ್ರು ಸಿದ್ದರಾಮಯ್ಯ. ಗ್ಯಾರಂಟಿಗಳಿಗೆ ನೀವು ಐವತ್ತ ಎರಡು ಸಾವಿರ ಕೋಟಿ ಕೊಟ್ಟು ದಲಿತರಿಗೂ ಗ್ಯಾರಂಟಿ, ಹಿಂದುಳಿದವ್ರಿಗೂ ಗ್ಯಾರಂಟಿ, ಮುಂದುವರೆದವ್ರಿಗೂ ಗ್ಯಾರಂಟಿ ತಾನೆ. ಆಗಿದ್ದ ಮೇಲೆ ನೀವು ದಲಿತರಿಗೆ ಮಾತ್ರ ನಿಮ್ಮ ದುಡ್ಡು, ಬೇರೆಯವರೆಲ್ರಿಗೂ ನಮ್ಮ ದುಡ್ಡು, ಖಜಾನೆ ದುಡ್ಡು. ಇದು ಯಾವ ನ್ಯಾಯ ಇದು? ದಲಿತರಿಗೆ ಅನ್ಯಾಯ ಮಾಡಿಲ್ವಾ? ಮೋಸ ಮಾಡಿಲ್ವಾ ನೀವು? ದಲಿತ ವಿರೋಧಿ ಅಲ್ವಾ ನೀವು? ಈಗ ಈಗ ಉತ್ತರ ಕೊಡಿ, ದಲಿತರು ಕೇಳ್ತಾರೆ.
ಆದ್ದರಿಂದ ನಾನು ಹೇಳ್ತೇನೆ, ಈ ಸರ್ಕಾರ ಗ್ಯಾರಂಟಿಗಳಿಗೆ ಯೋಗ್ಯ ಸರ್ಕಾರ ಅಲ್ಲ. ಕೊಟ್ಟ ಮಾತಿನ ಪ್ರಕಾರ ನಡೆದೇ ಇಲ್ಲ. ಹೇಳ್ತಾರೆ ಇವರು ದೊಡ್ಡ ಮಾತು, ನುಡಿದಂತೆ ನಡೆದಿದ್ದೇವೆ. ಎಲ್ಲಿ ನಡೆದ್ರಿ ನುಡಿದಂತೆ? ನುಡಿದಂತೆ ನೀವು ನಡೆದೇ ಇಲ್ಲ. ಸುಳ್ಳು ಹೇಳಲಿಕ್ಕೂ ಒಂದು ಮಿತಿ ಇರಬೇಕು. ಸಿದ್ದರಾಮಯ್ಯ ಗೊತ್ತು ನನಗೆ, congress ಗೆ ಬಂದ ಮೇಲೆ ಭಾಳ ಸುಳ್ಳುಗಾರ ಆಗಿಬಿಟ್ಟಿದ್ದಾರೆ ಅಂತ. ಮೊದಲು ಮೊಯ್ಲಿ ಒಬ್ಬರೇ ಇದ್ದರು ಸುಳ್ಳು ಹೇಳೋಕ್ಕೆ, ವೀರಪ್ಪ ಮೊಯ್ಲಿ. ಅವ್ರನ್ನ ಮೀರಿಸ್ಬಿಟ್ಟಿದ್ದಾರೆ ಇವರು ಬಂದು. ಯಾರು ಕ್ಲಾಸ್ ತಗೋತಾರಪ್ಪ ಇವ್ರಿಗೆ ಗೊತ್ತಿಲ್ಲ ಸಿದ್ದರಾಮಯ್ಯನಿಗೆ ಸುಳ್ಳಿನ ಕ್ಲಾಸು.
KOLAR ದಲ್ಲಿ ಬರ ಆವರಿಸ್ತಾ ಇದೆ. ಎಲ್ಲ ಕಡೆ ಬೀಜ ಬಿತ್ತನೆ ಬೀಜ ಬರೋದಂಥದ್ದು ತುಂಬಾ ಇದೆ. ಇನ್ನು KOLAR.
ಈಗಾಗಲೇ ಆರು ಆರು ಗುಂಪುಗಳಾಗಿ ನಮ್ಮ ಅಧ್ಯಕ್ಷರು ನಮ್ಮನ್ನು ಮಾಡಿದರು. ಎಲ್ಲೆಲ್ಲಿ ನೆರೆ ಬಂದಿದೆ, ಎಲ್ಲೆಲ್ಲಿ ಬರ ಬಂದಿದೆ, ಎರಡನ್ನೂ ಅವಲೋಕನ ಮಾಡಬೇಕು. ಜಿಲ್ಲಾ ಅಧಿ ಅಧಿ ಇದು ಅಧಿಕಾರಿಗಳಿಗೆ ತಿಳಿಸಬೇಕು ಅನ್ನೋದನ್ನು ಎಲ್ಲ ಹೇಳಿದರು. ನಾನು ನನ್ನನ್ನು ಕೂಡ ಯಾದಗಿರಿ ಮತ್ತು ರಾಯಚೂರಿಗೆ ಹಾಕಿದ್ರು. ನಾನೆಲ್ಲ ಮೊನ್ನೆ ಹೋಗಿ ನಾನು ವೀಕ್ಷಣೆ ಮಾಡಿ ಅಲ್ಲಿ ಜಿಲ್ಲಾಡಳಿತದ ಗಮನಕ್ಕೆ ತಂದು ರಿಪೋರ್ಟು ಎಲ್ಲ ತೊಗೊಂಡು ಇವತ್ತು ನಿನ್ನೆ ಬಂದಿದ್ದೇನೆ. ಇವತ್ತು ಅದನ್ನು ಮಾನ್ಯ ಅಧ್ಯಕ್ಷರಿಗೆ ತಲುಪಿಸ್ತೇನೆ. ಇದನ್ನೆಲ್ಲ ಕ್ರೋಢೀಕರಿಸಿ ಎಲ್ಲೆಲ್ಲಿ ನೆರೆ ಬಂದಿದೆ ಅಲ್ಲೇನು ಮಾಡಬೇಕು, ಎಲ್ಲಿ ಬರ ಬಂದಿದೆ ಅಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಇದೆಲ್ಲವನ್ನು ಅವಲೋಕನ ಮಾಡಿ ಸರ್ಕಾರದ ಗಮನ ಸೆಳೀತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜನರಿಗೆ ಸತ್ ಸದ್ಯಕ್ಕೆ ನ್ಯಾಯ ಕೊಡಬೇಕು. ಅದು ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ. ನಮಗೆ ಅವಶ್ಯಕತೆ ಬಂದರೆ ಕೇಂದ್ರ ಸರ್ಕಾರಕ್ಕೂ ಮನವಿಯನ್ನು ಕೊಟ್ಟು ಜನರ ಸಂಕಷ್ಟಗಳಿಗೆ ಸ್ಪಂದಿಸುವಂತೆ ಅವರಲ್ಲೂ ಬೇಡಿಕೆ ಇಡ್ತೇವೆ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.